Hi everyone, welcome to Shridevi fashion design ಚಾನಲ್ಗೆ. ಫ್ರೆಂಡ್ಸ್, ನಾ ಇವತ್ತಿನ ವಿಡಿಯೋದಲ್ಲಿ ನಾನು ಬ್ಲೌಸ್ ಕಟಿಂಗ್ ಯಾವ ರೀತಿಯಾಗಿ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಪೇಪರ್ ಇಟ್ಟು ಮಾರ್ಕಿಂಗ್ ಮಾಡಿ ಬ್ಲೌಸ್ ಕಟಿಂಗ್ ಮಾಡೋ ರೀತಿ ಯಾವ ರೀತಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನು ಒಂದು ಬ್ಲೌಸ್ ಪೀಸ್ ತೊಗೊಂಡಿದ್ದೀನಿ ಇಲ್ಲಿ. ನೋಡಿ, ನಾನು ಒಂದು ಬ್ಲೌಸ್ ಪೀಸ್ ತೊಗೊಂಡಿದ್ದೀನಿ. ಇದನ್ನು ಯಾವ ರೀತಿಯಾಗಿ ಇದ್ರ ಮೇಲೆ ಪೇಪರ್ ಇಟ್ಟು ಯಾವ ರೀತಿಯಾಗಿ ಮಾರ್ಕ್ ಮಾಡ್ಕೋಬೇಕು ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ನೀವು ಬಿಗಿನರ್ಸ್ಗೆ ತುಂಬ ಕನ್ಫ್ಯೂಷನ್ ಆಗುತ್ತೆ, ಈ ಬ್ಲೌಸ್ ಪೀಸಲ್ಲಿ ಯಾವುದು ಉಲ್ಟಾ ಯಾವುದು ಸೀದಾ ಅನ್ನೋದು ತುಂಬಾ ಕನ್ಫ್ಯೂಷನ್ ಆಗುತ್ತೆ. ಸೊ ನೀಟಾಗಿ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ, ಮಾರ್ಕಿಂಗ್ ಮಾಡ್ಕೊಳ್ಳಿ, ಯಾಕಂದರೆ ಇದನ್ನು ತುಂಬಾ ಇಂಪಾರ್ಟೆಂಟು. ಮತ್ತು ಸೊ ಹಾಗಾಗಿ ನೀಟಾಗಿ ನೋಡಿಕೊಂಡು ಮಾರ್ಕಿಂಗ್ ಮಾಡ್ಕೊಂಡು ಕಟ್ ಮಾಡ್ಕೊಳ್ಳಿ. ಸೊ ನಾನೀಗ ಈ ಥರ ಈ ತಿರಿ ಈ ರೀತಿ ಇಟ್ಕೊಂಡಿದ್ದೀನಿ. <coughs> ಸಾರಿ, ಈ ರೀತಿ ಹೇಗೆ ಇಟ್ಕೊಂಡಿದ್ದೀನಿ ನೋಡಿ. ಆ ಕಡೆ ಓಪನ್ ಸೈಡ್ ಇದೆ, ಈ ಕಡೆ ಫೋಲ್ಡೆಡ್ ಸೈಡ್ ಇದೆ. ಸೊ ನಾನು ಫೋಲ್ಡೆಡ್ ಸೈಡ್ ಇಟ್ಕೊಂಡಿದ್ದೀನಿ ನೋಡಿ, ನೆಕ್ ಯಾವ ಈ ಕಡೆ ಇದೆ ಅಂತ. ಸೊ ಇದು ಬ್ಯಾಕ್ ನೆಕ್, ಇದು ನಾನು ಕಟ್ ಮಾಡಿ ಈಗ ನಾನು ಮಾರ್ಕಿಂಗ್ ಮಾಡ್ತಾ ಇರೋದು ಬ್ಯಾಕ್ ನೆಕ್ಕು. ಸೊ ನೋಡಿ, ನಾನು ಯಾವ ರೀತಿಯಾಗಿ ನೀಟಾಗಿ ಮಾರ್ಕ್ ಮಾರ್ಕ್ ಮಾಡ್ ಮಾಡ್ಕೊತಾ ಇದ್ದೀನಿ ನೋಡಿ. ಸೊ ನಿಧಾನವಾಗಿ ಮಾರ್ಕ್ ಮಾಡ್ಕೊಳ್ಳಿ. ಇದು ಶಾಪಲ್ಲಿ ಸಿಗುತ್ತೆ ನೋಡಿ ಚಾಪೀಸು, ಓಕೆನಾ? ಟೈಲರಿಂಗ್ ಚಾಪೀಸ್ ಅಂದರೆ ಕ ಸಿಗುತ್ತೆ ಇದು. ಇದು ತುಂಬಾ ಚೆನ್ನಾಗಿರುತ್ತೆ ಮಾರ್ಕಿಂಗ್ ಮಾಡೋಕ್ಕೆ. ಚಾಪೀಸ್ ಆದರೆ ಸ್ವಲ್ಪ ಅದು ಇದಾಗುತ್ತೆ, ಮೂಡೋದಿಲ್ಲ. ಬಟ್ ಇದು ಈ ಈ ಪೆನ್ಸಿಲ್ ಇದೆಯಲ್ಲ, ತುಂಬಾ ಶೇಪ್ ಕೂಡ ಬರುತ್ತೆ. ನಾವು ಇದು ಹಾರ್ಮೋಲ್ ಶೇಪ್ ಆಗಿರ್ಬೋದು, ಯಾವುದೇ ಶಾಪ್ ಆಗಲ್ ಶೇಪ್ ಆಗಿರ್ಬೋದು, ಮತ್ತು ಇದನ್ನು ಮಾರ್ಕಿಂಗ್ ಮಾಡೋದಾಗಿರ್ಬೋದು, ತುಂಬಾ ಯೂಸ್ಫುಲ್ ಆಗುತ್ತೆ ಈ ಪೆನ್ಸಿಲು. ಸೊ ಇದನ್ನೇ ತೊಗೊಳ್ಳಿ ನೀವು ಟೈಲರಿಂಗ್ ಏನಾದ್ರು ಯೂಸ್ ಮಾಡ್ತಾಯಿದ್ರೆ. ಸೊ ಈಗ ನಾನು ಇದನ್ನ ಮಾರ್ಕಿಂಗ್ ಮಾಡಾಯಿತು. ಸೊ ಇದನ್ನು ನಾನು ನೆಕ್ಕನ್ನ ಒಂದು ಸ್ವಲ್ಪ ಬೇರೆ ಥರ ರೌಂಡ್ ಶೇಪ್ ಮಾಡ್ಬೇಕಂದ್ರೆ ಸ್ವಲ್ಪ ಡೀಪಾಗಿ ಮಾಡೋದಕ್ಕೆ ಬಿಟ್ಟಿದ್ದೇನೆ. ಸ್ವಲ್ಪ ಅಂದರೆ ಡೀಪಾಗಿ ತೊಗೊಳ್ತಾ ಇದ್ದೀನಿ ಆ ನೆಕ್ಕು. ಸೊ ಹಾಗಾಗಿ ಮಾರ್ಕಿಂಗ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಬಟ್ ಅದರಲ್ಲಿ ಹಾಗೆ ರೌಂಡ್ ಹಾಕಿದ್ದೆ ನಾನು ಶೇಪಲ್ಲಿ. ಅಂದರೆ ನೆಕ್ ವಿಡ್ತ್ ಎಷ್ಟಿತ್ತು ಅನ್ನೋದು ಮೂರಿತ್ತಲ್ವ, ಸೊ ಮೂರಲಿದ್ದಾನೆ ತೊಗೊಂಡಿದ್ದೆ ನಾನು, ಮೂರು ಮೂರಲಿದ್ದ ರೌಂಡ್ ತೊಗೊಂಡಿದ್ದೆ. ಸೊ ನಾನೀಗ ಅಲ್ಲಿ ಒಂದಿಷ್ಟು ಒಂದು ಇಂಚು ಎಕ್ಸ್ಟ್ರಾ ತೊಗೊಂಡು ರೌಂಡ್ ಶೇಪ್ ಹಾಕ್ತಾಯಿದ್ದೀನಿ. ಸೊ ಬ್ಯಾಕಲ್ಲಿ ಸ್ವಲ್ಪ ಇನ್ನೂ ಚೆನ್ನಾಗಿ ಕಾಣಲಿ ಅಂತ. ಸೊ ಈ ಥರ ಡೀಪ್ ಆಗಿದ್ದರೆ ಚೆನ್ನಾಗಿ ಕಾಣುತ್ತೆ. ಸೊ ಈಗ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ನಿಧಾನಕ್ಕೆ ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ತುಂಬ ಅರ್ಜೆಂಟ್ ಮಾಡ್ಕೊಳ್ಬೇಡಿ, ಯಾಕಂದರೆ ಈ ಬ್ಲೌಸ್ ಪೀಸಸ್ಸು ಜಾ ಜಾರೋ ಚಾನ್ಸಸ್ ಇರುತ್ತೆ. ಸೊ ಇದರಲ್ಲಿ ನೀವು ನೀಟಾಗಿ ಇಟ್ಕೊಂಡು ಕಟ್ ಮಾಡಬೇಕು. ಒಳಸೋಡೋದು ಇಳಿಸೋಡೋದು ಮೀನು ಮಾಡಬಾರ್ದು. ನೀಟಾಗಿ ಕುತ್ಕೊಂಡು ಅದನ್ನು ನೀಟಾಗಿ ನೀವು ಕಟ್ ಮಾಡಬೇಕಾಗತ್ತೆ. ಸೊ ನಾವು ನಮಗೆ ಪ್ರಾಕ್ಟೀಸ್ ಇದೆ, ಸೊ ಹಾಗಾಗಿ ನಾನು ಈ ಥರ ಹೊಳ್ಳಾಡಿಸ್ತಾ ಇದ್ದೀನಿ. ಸೊ ನೀವು ಒಂದೇ ಥರ ನೀಟಾಗಿ ನೀವು ಇಟ್ಕೊಂಡು ಕಟ್ ಮಾಡ್ಕೊಳ್ಳಿ, ಏನೂ ಚ ತೊಂದರೆ ಆಗೋದಿಲ್ಲ. ಸೊ ಪ್ರಾಕ್ಟೀಸ್ ಮಾಡ್ಕೊತ ಹೋದರೆ ಅದು ನಿಮಗೆ ರೂಢಿ ಆಗುತ್ತೆ, ಓಕೆನಾ? ಸೊ ನಾನೀಗ ಮಾರ್ಕಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಹಾಂ, ಈಗ ಇದನ್ನು ತೊಗೊಂಡು ಟಕ್ಸ್, ಈ ಬ್ಯಾಕ್ ಟಕ್ ಟಕ್ಸ್ ಯಾವ ರೀತಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ, ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಳ್ಳಿ ನೀಟಾಗಿ. ಸೊ ನಾ ಪೇಪರ್ ಕಟ್ಟಿಂಗಲ್ಲೇ ಬ್ಲೌಸ್ ಮಾರ್ಕಿಂಗು ಎಲ್ಲ ಹೇಳಿಬಿಟ್ಟಿದ್ದೀನಿ. ಸೊ ನಾನು ಬರೀ ಈಗ ಬ್ಲೌಸ್ ಪೀಸ್ನ ಇಟ್ಟು ಆ ಪೇಪರ್ಸ್ನ ಇಟ್ಟು ಮಾರ್ಕಿಂಗ್ ಮಾಡೋದು ಮತ್ತು ಕಟಿಂಗ್ ಮಾಡೋದು ಅಷ್ಟೇ. ಸೊ ನಾನು ಹೋದ ವಿಡಿಯೋದಲ್ಲಿ ಹೇಳಿಬಿಟ್ಟಿದ್ದೀನಿ ಮಾರ್ಕಿಂಗ್ ನಾವು ಬ್ಲೌ ಬ್ಲೌಸನ್ನ ಯಾವ ರೀತಿಯಾಗಿ ಅಳತೆ ತೊಗೊಳ್ಳೋದು ಮತ್ತು ಕಟಿಂಗ್ ಯಾವ ರೀತಿ ಮಾಡ್ಕೊಳ್ಳೋದು ಮತ್ತು ಇದಕ್ಕೆಲ್ಲ ಏನೇನು ಬೇಕು ಮೆಟೀರಿಯಲ್ಸ್ ಅಂತ ತಿಳಿಸ್ಕೊಟ್ಟಿದ್ದೀನಿ ನಿಮಗೆ ಕ್ಲಾಸಸ್ಸಲ್ಲಿ, ಒಂದು ಕ್ಲಾಸ್, ಟೂ ಕ್ಲಾಸ್, ತ್ರೀ ಕ್ಲಾಸಸ್ಸಲ್ಲಿ. ಸೊ ನನ್ನ ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಈಗ ಫ್ರಂಟ್ ಪಾರ್ಟ್ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದನ್ನು ಕೂಡ ಆಲ್ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಸೊ ಅದನ್ನು ಕೂಡ ನೋಡಿ ಯಾವ ರೀತಿ ಇಡ್ತಾಯಿದ್ದೀನಿ ನಾನು. ಚೆನ್ನಾಗಿ ಫೋನ್ ಈ ಥರ ಚೆನ್ನಾಗಿ ಮಾಡ್ಕೊಳ್ಳಿ, ಮತ್ತು ಹೆಚ್ಚು ಕಮ್ಮಿ ಆಗಬಾರ್ದು ಬಟ್ಟೆ, ಓಕೆನಾ? ಬಟ್ಟೆ ನೀಟಾಗಿ ಕರೆಕ್ಟಾಗಿರಬೇಕು ನಾವು ಮಾರ್ಕಿಂಗ್ ಮಾಡುವಾಗ, ಓಕೆನಾ? ನೋಡಿ ನಾನು ಮಾರ್ಕಿಂಗ್ ಯಾವ ರೀತಿಯಾಗಿ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀವು ಇದೇ ಥರ ನೀಟಾಗಿ ಮಾರ್ಕಿಂಗ್ ಮಾಡ್ಕೊಳ್ಳಿ. ತುಂಬಾ ಇಂಪಾರ್ಟೆಂಟ್ ಮಾರ್ಕಿಂಗ್ನಲ್ಲಿ ಇರುತ್ತೆ, ಸ್ಟಿಚಿಂಗಲ್ಲಿ ಕೂಡ ಇರುತ್ತೆ. ಸೊ ಈ ರೀತಿ ನೀಟಾಗಿ ಮಾರ್ಕಿಂಗ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳಿ. ಸೊ ಏನೂ ಅರ್ಜೆಂಟ್ ಇಲ್ಲ, ಸೊ ಆರಾಮ್ಸೆ ಪ್ರಾಕ್ಟೀಸ್ ಮಾಡಿ. ಪೇಪರ್ಸ್ ಮೇಲಂತೂ ತುಂಬಾ ಪ್ರಾಕ್ಟೀಸ್ ಮಾಡಿ, ಬಿಗಿನರ್ಸ್ ಆಗಿದ್ದರೆ ತುಂಬಾ ಇದು ಯೂಸ್ಫುಲ್ ಆಗುವಂಥ, ಓಕೆನಾ? ಓಕೆ, ನಾನು ಮಾರ್ಕಿಂಗ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಯಾವ ರೀತಿ. ಸೊ ನೀವು ಜಾಸ್ತಿ ಪೇಪರಲ್ಲಿ ನೀವು ಟ್ರೈ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ನಿಮಗೆ ಬ್ಲೌಸ್ ಪೀಸಸ್ಸಲ್ಲಿ ಕೂಡ ನೀವು ತುಂಬಾ ಈಸಿಯಾಗಿ ಮಾರ್ಕಿಂಗ್ ಮತ್ತು ಕಟ್ಟಿಂಗ್ ಕೂಡ ಮಾಡ್ಬೋದು, ಓಕೆನಾ? ಈ ಕಟ್ಟಿಂಗ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಸೊ ಕಟ್ಟಿಂಗು ಭಾಳ ಇಂಪಾರ್ಟೆಂಟ್ ಇರುತ್ತೆ. ಸ್ವಲ್ಪ ಕತ್ರಿ ಇದನ್ನೇನಾದರೂ ನಾವು ಬೇರೆ ಕಡೆ ಹಾಕಿಬಿಟ್ರೆ ಬ್ಲೌಸ್ ಕೆಟ್ಟೋಗ್ಬಿಡುತ್ತೆ, ಓಕೆನಾ? ಬೇರೆ ಶೇಪ್ಗೆ ಹಾಕಿಬಿಟ್ರೆ ಬ್ಲೌಸ್ ಕೆಟ್ಟೋಗುತ್ತೆ. ಸೊ ಆಗ ನಿಧಾನಕ್ಕೆ ಕಟ್ ಮಾಡಬೇಕಾಗುತ್ತೆ ಬ್ಲೌಸಷ್ಟು, ಓಕೆನಾ? ತುಂಬ ನಿಧಾನವಾಗಿ ಕಟ್ ಮಾಡಬೇಕಾಗುತ್ತೆ. ಸೊ ಪ್ರಾಕ್ಟೀಸ್ ಇರೋರು ತುಂಬಾ ಈಸಿಯಾಗಿ ಕಟ್ ಮಾಡಿಬಿಡ್ತಾರೆ, ಓಕೆನಾ? ಬಿಗಿನರ್ಸ್ ಕೇಳ್ತಾ ಇದ್ದೀನಿ ನಾನು. ಸೊ ಫ್ರೆಂಡ್ಸ್, ಈಗ ಇದೊಂದು ಫ್ರಂಟ್ ನೆಕ್ ರೆಡಿ ಆಗಿದೆ. ಸೊ ಹಾಗೆ ಸ್ವಲ್ಪ ಚೆನ್ನಾಗಿ ಶೇಪ್ ತಗೊಳ್ತಾ ಇದ್ದೀನಿ, ಶೇಪ್ ಬರಲಿ ಅಂತ ತಗೊಳ್ ತೆಗಿತಾ ಇದ್ದೀನಿ ಇದನ್ನು. Okay <clears throat> okay front part ready ಆಯಿತು. ಈಗ ಇದನ್ನು ಈ ಕಡೆ ಸೈಡ್ ಹಾಕಿ ಅದನ್ನು ಮಾರ್ಕಿಂಗ್ ಇದೆ ಅಲ್ವಾ, ಈ ಸೈಡು ಹಾಕಿ ಇದನ್ನು ಈ ಥರ ತಟ್ತಾ ಇದ್ದೀನಿ, ಓಕೆನಾ? ಯಾಕಂದರೆ ಆ ಮಾರ್ಕಿಂಗ್ ಈ ಮಾರ್ಕ್ ಈ ಬ್ಲೌಸಿನ ಮೇಲೆ ಮಾರ್ಕ್ ಆಗಲಿ ಅಂತ. ಸೊ ಮೇಲ್ಗಡೆ ಮಾರ್ಕಿಂಗ್ ಮಾಡ್ಕೊಂಡೆ ಅಂದರೆ ಟಕ್ಸ್ ಇಡೋಕ್ಕೆ ನಮಗೆ ತುಂಬಾ ಯೂಸ್ ಆಗುತ್ತೆ, ಓಕೆನಾ? ಎರಡು ಕಡೆ ಸೇಮ್ ಸೇಮಾಗಿ ಟಕ್ಸು ಬರುತ್ತೆ, ಯಾವುದು ಹೆಚ್ಚು ಕಮ್ಮಿ ಇರೋದಿಲ್ಲ. ಸೊ ಈಗ ನಾನು ಕ್ರಾಸ್ ಬೆಲ್ಟು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕ್ರಾಸ್ ಬೆಲ್ಟ್ ಕೂಡ ತುಂಬಾ ಸವಾನಾಗಿ ಕಟ್ ಮಾಡ್ಕೊಳ್ಬೇಕು ನೋಡಿ, ನಾನು ಯಾವ ರೀತಿ ಇಟ್ಕೊಳ್ತಾ ಇದ್ದೀನಿ. ಸೊ ಬಟ್ಟೆ ಕಮ್ಮಿ ಬಿದ್ದರೆ ತುಂಬಾ ಪ್ರಾಬ್ಲಮ್ ಆಗಿರುತ್ತೆ. ಇದನ್ನು ಡಬಲ್ ತೊಗೊಳ್ಬೇಕಾಗುತ್ತೆ ನಾವು ಕ್ರಾಸ್ ಬೆಲ್ಟು, ಬಟ್ ನಾನೀಗ ಇಲ್ಲಿ ಸಿಂಗಲ್ ತೊಗೊಳ್ತಾ ಇದ್ದೀನಿ. ಸೊ ಬಟ್ಟೆ ನನಗೆ ಕಮ್ಮಿ ಬಿದ್ದಿದ್ದು, ಸೊ ಬೇರೆ ಬಟ್ಟೆ ಇದನ್ನು ಆ್ಯಡ್ ಮಾಡ್ತೀನಿ, ಓಕೆನಾ? ಹಾಂ, ಓಕೆ, ಕಟಿಂಗ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನನ್ನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಕೂಡ ಮಾಡಿ. ಬಿಗಿನರ್ ತುಂಬಾ ಕಲಿಬೇಕು ಅನ್ನೋರಿಗೆ ಕೂಡ ಇದನ್ನು ಶೇರ್ ಮಾಡಿ, ಅವ್ರಿಗೂ ತುಂಬಾ ಯೂಸ್ಫುಲ್ ಆಗುತ್ತೆ ಈ ವಿಡಿಯೋ. ಓಕೆ, ಈಗ ನಾನು ಸ್ಲೀವ್ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಸ್ಮಾಲ್ ಅಂದರೆ ಹಾಫ್ ಸ್ಲೀವ್ ತೊಗೊಂಡಿದ್ದೀನಿ, ಅಂದರೆ ಐದು ಆರು ಇಂಚಿನ ತೊಗೊಂಡಿದ್ದೀನಿ. ನಾನು ಸ್ಲೀವ್ ಕಟ್ ಮಾಡ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಮಾರ್ಕಿಂಗ್ ಮಾಡ್ಕೊಳ್ಬೇಕು. ಬಟ್ ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನಾನು ನಿಮಗೆ ಸ್ಟಿಚಿಂಗಲ್ಲಿ ಹೇಳ್ಕೊಡ್ತಾ ಇದ್ದೀನಿ, ಹೇಳ್ಕೊಡ್ತೀನಿ. ಯಾಕಂದರೆ ಸ್ಟಿಚಿಂಗಲ್ಲಿ ತುಂಬಾ ಕೇರ್ಫುಲ್ಲಾಗಿ ನಿಧಾನವಾಗಿ ನೋಡಿಕೊಂಡು ನಾವು ಸ್ಟಿಚ್ ಮಾಡಬೇಕಾಗತ್ತೆ. ಯಾಕಂದರೆ ಬ್ಯಾಕ್ ಪಾರ್ಟ್ ಯಾವುದು, ಫ್ರಂಟ್ ಪಾರ್ಟ್ ಯಾವುದು ಅನ್ನೋದು ತುಂಬಾ ಕನ್ಫ್ಯೂಷನ್ ಆಗುತ್ತೆ. ಸೊ ಇದಕ್ಕೆ ನಾನು ಮಾರ್ಕ್ ಮಾಡ್ಕೊ ಇದನ್ನು ಮಾರ್ಕಿಂಗ್ ಕೂಡ ಮಾಡ್ತೀನಿ ನಾನು. ಅದನ್ನು ಕೂಡ ಯಾವ ರೀತಿ ಅಂತ ಸ್ಟಿಚಿಂಗಲ್ಲೇ ನಾನು ತಿಳಿಸ್ಕೊಡ್ತೀನಿ. ಸೊ ನನಗೆ ಇಲ್ಲಿ ಕಮ್ಮಿ ಬಿದ್ದಿದೆ ಸೈಡಲ್ಲಿ, ಫಿಟ್ಟಿಂಗ್ ಸ್ಟಿಚಿಂಗ್ ಮಾಡಲ್ಲಿ ಸೈಡಲ್ಲಿ ಕಮ್ಮಿ ಬಿದ್ದಿದೆ ಬಟ್ಟೆ. ಸೊ ಹಾಗಾಗಿ ನಾನು ಎಕ್ಸ್ಟ್ರಾ ಬಟ್ಟೆ ತೊಗೊಳ್ತಾ ಇದ್ದೀನಿ, ಇಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಕಟ್ ಮಾಡಿಕೊಂಡು ಅದನ್ನು ಸ್ಟಿಚಿಂಗಲ್ಲಿ ನಾನು ಸ್ಟಿಚ್ ಮಾಡ್ತೀನಿ. ಅದು ಕೂಡ ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ. ಸೊ ಸ್ಲೀವ್ ಕೂಡ ಯಾವ ರೀತಿಯಾಗಿ ಅಂತ ನೀಟಾಗಿ ಇನ್ನೊಂದು ವೀಡಿಯೋಸ್ ಮಾಡಿಕೊಡ್ತೀನಿ ಫ್ರೆಂಡ್ಸ್. ಯಾಕಂದರೆ ತುಂಬಾ ಬಿಗಿನರ್ಸ್ ಆದ್ರಿಗೆ ಇದು ಒಂದು ಸ್ವಲ್ಪ ಅರ್ಥ ಆಗೋದಿಲ್ಲ ಅನಿಸುತ್ತೆ ನನಗೆ. ಸೊ ಹಾಗಾಗಿ ಅವ್ರಿಗಂತ ಕ್ಲಿಯರಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ನಿಮಗೇನಾದರೂ ಡೌಟ್ಸ್ ಬಿದ್ದು ಬಂದರೆ ನಮಗೆ ಕಮೆಂಟಲ್ಲ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ನಾನು ಏನೇ ಇದಿದ್ದರೂ ನಿಮಗೆ ತಿಳಿಸ್ತೀನಿ, ರಿಪ್ಲೈ ಮಾಡ್ತೀನಿ, ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಈಗ ನಾನು ಕ್ರಾಸ್ ಬೆಲ್ಟ್ ಕ್ರಾಸ್ ಬೆಲ್ಟ್ ಅಂತೀನಿ ನೋಡು, ಸಾರಿ, ಇದು ಪೈಪಿಂಗ್ ಮಾಡೋಕ್ಕೆ ಬಟ್ಟೆ ಕಟ್ ಮಾಡ್ಕೊಳ್ತಾ ಇದ್ದೀನಿ ಕ್ರಾಸಾಗಿ. ನೋಡಿ, ನಾನು ಈ ರೀತಿಯಾಗಿ ಒಂದು ಇಂಚು ಒಂದು ಇಂಚು ತೊಗೊಂಡು ನಾವು ಕ್ರಾಸಾಗಿ ಕಟಿಂಗ್ ಕಟಿಂಗ್ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ನಾನು ಈ ರೀತಿ ತೊಗೊಳ್ತಾ ಇದ್ದೀನಿ ಒಂದೊಂದು ಇಂಚು. ಸೊ ನನಗೆ ಪ್ರಾಕ್ಟೀಸ್ ಇರೋದ್ರಿಂದ ನಾನು ಮಾರ್ಕ್ ಟೇಪ್ ತೊಗೊಂಡು ಮಾರ್ಕ್ ಮಾಡ್ಕೊಂಡಿಲ್ಲ, ಹಾಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ ರೀತಿಯಾಗಿ ಕ್ರಾಸ್ ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ನಿಮಗೆ ಒಂದೇ ವಿಡಿಯೋದಲ್ಲಿ ನಾನು ಎಲ್ಲ ಪೂರ್ತಿಯಾಗಿ ತಿಳಿಸ್ಕೊಟ್ಬಿಟ್ಟಿದ್ದೀನಿ, ಓಕೆನಾ? ಸೊ ನಿಮ್ಗಾದರೂ ಒಂದು ಡೌಟ್ಸ್ ಬಿದ್ದರೆ ಡೌಟ್ಸ್ ಬಂದರೆ ನನಗೆ ಕಮೆಂಟ್ ಮಾಡಿ, ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಸೊ ಇದನ್ನು ನೀಟಾಗಿ ನಾವು ಕಟ್ ಮಾಡ್ಕೊಳ್ಬೇಕಾಗುತ್ತೆ, ಯಾಕಂದರೆ ಪೈಪಿಂಗ್ ನೀಟಾಗಿ ಬರಬೇಕಲ್ವಾ. ಸೊ ಹಾಗಾಗಿ ಈಗ ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ, ನೀಟಾಗಿ ಕ್ರಾಸ್ ಎಲ್ಲ ನೀಟಾಗಿ ಕಟ್ ಮಾಡ್ಕೊಳ್ತೀನಿ. ಸ್ವಲ್ಪ ಸ್ವಲ್ಪ ಶೇಪು ಚೇಂಜ್ ಆಗಿರುತ್ತೆ ಮತ್ತು ಸಣ್ಣ ಸಣ್ಣ ಆಗಿರುತ್ತಲ್ವ, ಸೊ ಅದನ್ನಷ್ಟೇ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಮತ್ತೇನೂ ಇಲ್ಲ. ಸೊ ಇದನ್ನು ಕೂಡ ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ.
ಸೊ ನೋಡ್ತಾ ಇದ್ದೀರಾ. ಸೊ ಹಾಗೆ ಉಳಿದಿರೋ ವೇಸ್ಟ್ ಬಟ್ಟೆನ ಒಗಿಬೇಡಿ ಫ್ರೆಂಡ್ಸ್, ಯಾಕಂದರೆ ಅದು ಕೂಡ ತುಂಬಾ ಯೂಸ್ಫುಲ್ ಆಗ್ತಿರುತ್ತೆ. ಓಕೆನಾ? ಉಳಿದಿರೋ ಬಟ್ಟೆ ಕೂಡ ತುಂಬಾ ಯೂಸ್ ಆಗುತ್ತೆ, ಅದನ್ನು ಹಾಗೆ ತೆಗೆದಿಟ್ಕೊಳ್ಳಿ. ಫುಲ್ ಕಂಪ್ಲೀಟ್ ಆಗಿಂದ ಬ್ಲೌಸ್ ಆಮೇಲೆ ನೀವು ತೆಗಿಬೋದು ಅವನ್ನ. ಓಕೆನಾ? ನೋಡಿ ಫ್ರೆಂಡ್ಸ್, ಈಗ ಹುಕ್ ಪಟ್ಟಿಗೆ ಹುಕ್ ಪಟ್ಟೆಗೆ ಬಟ್ಟೆ ತೊಗೊಂಡಿದ್ದೀನಿ, ಹಾಗೆ ಮತ್ತು ಕ್ರಾಸ್ ಬೆಲ್ಟೆ ತೊಗೊಂಡಿದ್ದೀನಿ, ಮತ್ತು ಕ್ರಾಸ್ ಬೆಲ್ಟು ಮತ್ತು ಬ್ಲೌಸಸ್ಸು ಎಲ್ಲ ರೆಡಿಯಾಗಿದೆ. ಓಕೆ ಫ್ರೆಂಡ್ಸ್, ಈಗ ಎಲ್ಲ ಕಂಪ್ಲೀಟ್ ಆಗಿದೆ. ಇದನ್ನು ಒಂದು ಸೈಡಲ್ಲಿ ನೀವು ಎತ್ತಿಟ್ಕೊಳ್ಳಿ. ಸ್ಟಿಚಿಂಗ್ ಯಾವ ರೀತಿ ಮಾಡೋದು ಅಂತ ಮುಂದಿನ ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ. Thank you for watching.